Welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಭಿನ್ನರಾಶಿಗಳ ಗುಣಾಕಾರ ಕುರಿತು ನವೋದಯ ಎಕ್ಸಾಮಲ್ಲಿ ಕೇಳಿದಂತಹ ಒಂದು ಪ್ರಶ್ನೆ ಇದೆ. ಇದರ ಆನ್ಸರನ್ನು ನಾವು ಯಾವ ರೀತಿಯಾಗಿ ಕಂಡುಹಿಡಿಯಬೇಕು ಅಂದರೆ ಸ್ವಲ್ಪ ಸಮಯದಲ್ಲಿ ಬೇಗನೆ ಆನ್ಸರನ್ನು ಯಾವ ರೀತಿಯಾಗಿ ಕಂಡುಹಿಡಬೇಕಂತ ತಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದು, 9ನೇ 3 ಇಂಟು 8ನೇ 7 ಅಂತಿದೆ. ನಾಲ್ಕು ಆಪ್ಷನ್ಸ್ಗಳಿವೆ ಇಲ್ಲಿ. 72ನೇ 10, 92ನೇ 21 ಹಾಗೂ 9ನೇ 1 ಮತ್ತು 24ನೇ 7. ಇಲ್ಲಿ ಮೊದಲಿಗೆ ನಾವು ಭಿನ್ನರಾಶಿಗಳ ಗುಣಾಕಾರ ಮಾಡುವಾಗ ಅಂಶ ಅಂಶಕ್ಕೂ ಛೇದ ಛೇದಕ್ಕೂ ಗುಣಾಕಾರ ಮಾಡ್ಕೋಬೇಕು. ಇಲ್ಲಿ ನೋಡ್ಬೋದು, ಇಲ್ಲಿ ಏನಿದೆ ನೋಡಿ, 9ನೇ 3 ಇದೆ ಹಾಗೂ ಇಂಟು 8ನೇ 7 ಇದೆಯಲ್ಲ. ಇಲ್ಲಿ ಅಂಶ ಅಂಶಕ್ಕೂ ಅಂದರೆ 3 ಏಳೆ 21. ಸೊ ಇಲ್ಲಿ 21ನ್ನ ಬರ್ಕೋಬೇಕು. ಅದೇ ರೀತಿಯಾಗಿ ಇಲ್ಲಿ 9 ಎಂಟ್ಲೆ 72. ಸೊ ಈ ರೀತಿ ಬರ್ಕೊಂಡು ಇಲ್ಲಿ ಏನು ಮಾಡ್ಬೇಕು ನಾವೀಗ? ಇಲ್ಲಿ ಅಂದರೆ ಭಾಗಿಸ್ಬೇಕಾಗುತ್ತೆ. ನೋಡೋಣ, ಇಲ್ಲಿ ಒಂದೇ ಸಂಖ್ಯೆಯಿಂದ ಭಾಗ ಹೋಗ್ತಾವ ಇಲ್ವಾ ಅಂತ. ಇಲ್ಲಿ ನೋಡ್ಬೋದು, 3 7 21. ಅದೇ ರೀತಿಯಾಗಿ 3 ಎರಡಲೆ 6, 1 ಉಳೀತದೆ ಇದರಲ್ಲಿ. ಸೊ ಈಗ 12 ಆಗುತ್ತೆ. ಸೊ 12 ಆದಾಗ 3 ನಾಲ್ಕಲೆ 12. ಈ ರೀತಿಯಾಗಿ ನೋಡ್ತಾ ಹೋದಾಗ ಇಲ್ಲಿ ಉಳಿದಿರುವಂತಹ ಆನ್ಸರ್ ಎಷ್ಟು ಅಂತ ನೋಡ್ಬೋದು. ಇಲ್ಲಿ ಮೇಲೆ ಅಂಶದಲ್ಲಿ 7, ಛೇದದಲ್ಲಿ 24. ಹಾಗಾದರೆ ಇಲ್ಲಿ ಆನ್ಸರ್ ಯಾವುದಾಗುತ್ತೆ? 24ನೇ 7. ಇದು ಸರಿಯಾದ ಉತ್ತರ ಆಗುತ್ತದೆ.